ನಂದಳಿಕೆ ಶ್ರೀಕಾಂತ ಭಟ್ರನ್ನ ಒಂಜನೇ ನಂಬರ್ದಿರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರು ಕಮಲ ಕ್ಷೇತ್ರಗಳು ಎಲ್ಲಿ ವಿಭಾಗಗಳು ನಿರಂತರವಾದ 3 ವರ್ಷ ಚಾಂಪಿಯನ್ ಆಫ್ ಇಯರ್ ಪ್ರಶಸ್ತಿ ಪಡೆದ ನಗರಿ ನಂದಳಿಕೆ ಶ್ರೀಕಾಂತ ಭಟ್ರನ ಎ ಬಿ ಒಂದನೇ ಬಹುಮಾನದ ಗೌರವದ ತೀರ್ಪು ಪಡೆದ ಬ್ಯಾಂಗ್ಳೂರದ ಕಂಬಳಡೆ ಸಿ.
ಒಲ್ಪ ಉಲ್ಲರ ಸ್ವಲ್ಪ ನಮ್ಮ ಅವಲಿಪ್ಪ. ಕಂಟಿನ್ಯೂಸ್ 5 ವರ್ಷ, ಜೂನಿಯರ್ 2 ವರ್ಷ, ಸೀನಿಯರ್ 3 ವರ್ಷ, ಕಂಟಿನ್ಯೂಸ್ 5 ವರ್ಷ ಚಾಂಪಿಯನ್ ಆಯ್ನ ದಸರಾ. ಇಮಗ ಇಮನ ಅಭಿಮಾನಿ ವರ್ಗನೇ ಕೊರ್ತಿನ ಪುದರ್ ಚಾಂಪಿಯನ್ ಬಂದ್. ಲೇಸರ್ ಬೀಮ್ ನೆಟ್ವರ್ಕ್ ಸಿಸ್ಟಮ್ ಆ ಪೊರ್ತುಡು ಇಪ್ಪುಂಡ ಹುಸೇನ್ ಬೋಲ್ಟ್ ನ ರೆಕಾರ್ಡ್ ಅದಗನೇ ಬೀಟ್ ಮಲ್ದಿತ್ತು.
ಈ ಇಯರ್ಲು.
ಜಯಕರ್ ಮಾಡಿ ಈ ಇಯರ್ಲು ಈ ಇಯರ್ಲು ಬೊಕ ಜಯಕರ್ ಮಾಡಿ ಒಂದಾತು. ಅಂಚೆ ಜೋರ್ದು ಏರು ಜೋರು ಪಂಡಂಡ ಇನ್ನ ಮಾ ಬಲಿಷ್ಠ ಇರುಂದು ಬೊಕ ಇರ್ನ ಐಕ್ ತಾಳೊಡೊಂದು ಮನಸ ಅಂಡ ಒಂಜಿ 10 ಜನ ಒಯ್ತು ಅಂತಾರೆ ಬಲ್ಲಿ ಟೀಮ್ ಎರು ಲಕ್ಕವನ ಲಕ್ಕವನ ಪಂಡಂಡ ಎರು ರಡ್ಡ ಅರ್ಥ ಉಂಟು.
ಅಂದ್.
ಕಣ್ಣು ಹತ್ತೆ ಎರು ಲಕ್ಕ ಮಂಡ ಫ್ಲಾಗ್ ತೆರ್ಪುನಾಗ ಆ ಎರುಕು ಬುಡ್ಪುನ ಎರುಕು ಹಾಕರ ಉಂಟು. ಅಂಚ ಅವು ಎರು ಫ್ಲಾಗ್ ದೆರ್ತದ ಲಕಂ ಪೋಪುನ ದುಂಬೆ ಮೆ ಮೂಜಿ ನಾಲ್ ಪೆಟ್ಟು ಕೊರತಾಪುಂಡು.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸ್ ಆಫ್ ಪುತ್ತೂರ್ದ ಮಾತಾ ವೀಕ್ಷಕರುಗಳ ನಮಸ್ಕಾರ. ವೀಕ್ಷಕರ, ನಮ್ಮ ಇನ್ನಿ ನಂದಳಿಕೆ ಉಳ್ಳ ಇತ್ತ ನಮ್ಮ ನಂದಳಿಕೆ ಕಿದೆಟುಲ್ಲ. ನಮ್ಮೊಟ್ಟಿಗೆ ನಂದಳಿಕೆ ಶ್ರೀಕಾಂತ್ ಭಟ್ರಲ್ಲ ಉಳ್ಳೇರು. ಸರ್, ನಮಸ್ತೆ.
ನಮಸ್ತೆ.
ಪಳ್ಳೆ ಸರ್, ಇತ್ತ ನಮ್ಮ ಕಿದೆಟುಲ್ಲ ಒಳಂಜಿ ಶ್ರೀಕೃಷ್ಣನ ಪೆತ್ತದ ಪುರ ಮಲ್ತಾರೆ ಸರ್. ದಾಯ್ತನೆ ವಾ ಉದ್ದೇಶಕ್ಕಿಂದ ಮಲ್ತಾರೆ ಬಂದು?
ಒಂದು ಪಂಡ ಈಗ ಕಂಬ್ಳಗ ಪಿದಾಡ್ನಾಗ ದುಮ್ನಾನಿ ಕಮಲ ದುಮ್ನಾನಿ ಸುರು ಕಂಬಳ ಬಿದಾಡ್ನಾಗ ಮೂಲು ಭಜನೆ ಪುರ ಮಲ್ಪ ಮಾತ ಎಂಕಲ ಟೀಮ್ ಬರ ಸೇರ್ದು ಭಜನೆ ಮಲ್ತದ ದೇವರಿಗೆ ನಮಸ್ಕಾರ ಮಲ್ತು ಪಿದಾಡ್ನು ಕ್ರಮ. ಕಂಬಳ ಪ್ರತಿ ಕಂಬಳ ಪಿದಾಡ್ನಾಗಲ್ಲ ಎಂಕುಲು ಕಾಂಡೆ ಮೂಲು ದೇವರಿಗೆ ನಮಸ್ಕಾರ ಮಲ್ತು ಪೋಪುನು ಮುಲ್ಪರ್ದು.
ಪ್ರತಿ ಸೀಸನ್ ಪೋಪುನ ತುಂಬುಲ ಮೂಲು ಮಾತೆರ್ಲ ಸೇರ್ದು ಭಜನೆ ಮಲ್ಪಾರು.
ಮಾತೆಲ್ ಸೇರ್ದು ಭಜನೆ ಮಲ್ಪ. ಬೊಕ್ಕ ಪಿದಾಣ್ಣೆ ಕಾಂಡೆ ಪ್ರತಿ ಕಂಬಳ ಪಿದಾಣ್ಣೆ ದೇವರಿಗೆ ನಮಸ್ಕಾರ ಮಲ್ತದ. ಎಲ್ಲೆನ ಪೂರ ಅವ್ಲು ಎದುರು ಉಂತಾದ.
ಮೂಲೆ ಉಂತ.
ಅಲ್ಲಿ ಉಂತಾದ ಎಲ್ಲೆಲ್ಲ ನಮಸ್ಕಾರ ಮಲ್ಪದು ಪೋಪುನು ಕ್ರಮ.
ಪೂರ ತೋಂದುಲ್ಲ ಸರ್. ಪಂಡ ಎಂಟ್ರೆನ್ಸ್ ಡೇ ಒಂಜಿ ಪೆತ್ತದ ಸ್ಟ್ಯಾಚು ಮಲ್ತ.
ಅಂದ ಅಂದ.
ಬೇತೊಂಜಿ ವಿಡಿಯೋ ಪಂಡಿತ್ತಾರ ಪಂಡ ಅಂಚನೆ ಒಂಜಿ ಶೇಪ್ ಇತ್ತು ಒರಿ ಶಿಲ್ಪಿಲ್ ಎತ್ತದ ಆ ಈರ್ನ ಫೋಟೋ ತೋಚ್ಪದ ಅಂಚನೆ ಮಲ್ತಾರ ಪಂಡ. ಏತ್ ಸ್ಟ್ಯಾಚು ಉಂಡು ಸರ್ ಪೂರ ಒಂಜಿ ಇರುತ್ತ ಪಂಡ?
ಸುಮಾರು 46 47 ಸ್ಟ್ಯಾಚು ಉಂಟು. ಆ ಪಂಡ ಲೈವ್ ಪೆತ್ತ ಎರಡ ಇತ್ತು ನಾವು ದುಂಬು. ಸೇಮ್ ಎರಡ ಒಂಜಿ ಡೈರಿ ಇತ್ತು, ಐಶ್ವರ್ಯ ಡೈರಿ ಫಾರ್ಮ್ ಅಂತ. ಅಪ್ಪನಾಗ ಸೇಮ್ ಪೆತ್ತಲು ಎರಡ ಇತ್ತ ಅಂಚಿನ ಪೆತ್ತಲು. ಬೊಕ್ಕ ಕಾರಣಾಂತರ ಆಕ್ಸಿಡೆಂಟ್ ಆಗಿ ಬೊಕ್ಕ ಡೈರಿ ಉಂತವನ ಪೊರ್ತುಡು ಐತ ಫೋಟೋ ಬರ ಕಲ್ದಿತ್ತೆ. ಒಂಜಿ ಶಿಲ್ಪಿಡ ಕೇನ್ನಾಗ ಇಂಚಿನ ಮಲ್ಪೊರಗ ಮಲ್ಪೆ ಬಂಡೆದ್. ಅಂಚಾದ್ ಕೊರೋನಾ ಟೈಮ್ ಎಂಕ್ಲೆ ದಾಲ ಬೇಲೆ ಪಂದ ಪೊರ್ತುಡು ಎಂಕ್ ಕುಲೊಂದು ಮಲ್ದಿ ಒಂಜಿ 2-3 ತಿಂಗಳು.
ಇರ್ಲ ಇತ್ತಾರೆ ಖುದ್ದು ಮಾತಾ.
ಓಕೆ, ಸರಿ ಸರಿ, ಪೋಯ್ ಕಿದೆಗೆ ಪೋಯ್ ಮಾತೆ ಎರ್ಲೆನ ಪರಿಚಯ ಮಲ್ತುಕೊರ ಸರ್, ಬಲ್ಲೆ. ಭಟ್ರೆ, ಪನ್ಲೆ, ಕಿದೆಕ್ ಬೈದ. ಇತ್ತ ನಂದಳಿಕೆ ಒಟ್ಟು ಏತ್ ಇರ್ಲಿಲ್ಲ?
ಎರಡು ಒಟ್ಟು ಏಳು ಇರ್ಲಿಲ್ಲ. ಪೂರ ಸೀನಿಯರ್.
ಸೀನಿಯರ್.
ಐಟ್ ಒಂಜಿ ಪಾಂಡು ಬಂದು ಮಸ್ತ್ ಏಜ್ ಆಯ್ನಿರು, 23 ವರ್ಷ ಅಂಡ್. ಆಯ್ನ ಇತ್ತೆ ಗಿಡ ಒಂದಿಜ್ಜ. ಆ ಎಂಕಲ್ನ ಸೀನಿಯರ್ ಮೋಷನ್ ಕಿದೆತ್ತ. ಬೊಕ್ಕ ಪೂರ ಇರ್ಲಿನ ಗಿಡಪ್ಪ.
ಸರಿ, ಇಂಬೆನ ಪರಿಚಯ, ಇಂಬೆ ಏರು, ಇಂಬೆನ ಪುದರ್?
ಇಂಬೆ ಮೋಡೆ ಬಂದ್.
ಮೋಡೆ. ಪೊಯ್ಸರ್ ತೆಂಚಂಡ?
ಪೋಯ್ಸರ್ತಿದ ಎಂಕಲ್ನ ಚಾಂಪಿಯನ್.
ಚಾಂಪಿಯನ್ ಏರು.
ಒಂದು ಒಂದು ಜೂನಿಯರ್ ಡಿಪ್ನಾಗ ಸಾಲಿಗ್ರಾಮ ಹರಿಕೃಷ್ಣ ಹೊಳ್ಳೆ ಸಬ್ ಜೂನಿಯರ್ ಡಿಪ್ನಾಗ. I ಬೊಕ್ಕ ಮುಡ್ಕೂರು ಯತೀಶ್ ಅಣ್ಣಗೆ ತಂದೆ ಅಲ್ಪಾರ್ದು. ಅಲ್ಪಾರ್ದು ಹತ್ತೂರು ಗುಂಡೆಡ್ಕ ಬೋಳ ಶ್ರೀನಿವಾಸ್ ಕಾಮತ್ತರಿಗೆ ತೊಂಡೇರು. I ಬೊಕ್ಕ ಅಕುಲ್ ಕಂಬಳ ಉಂತಾವನ ಪೊರ್ತುಡು ಯಾನ್ ನಿಮ್ಮ ಪತಮಾತು ಮಸ್ತ್ ಮೆಡಲ್ ಮಲ್ತಾನೆ ಮೇಡಮ್.
ಇಂಬೆಗೆ ಈಡೆಗೆ ಇಂಬೆ ಏಪ ಬತ್ತೆ ಸರ್ ಪಂಡ?
ಇವಾಗ ಸುಮಾರು ಒಂಜಿ ಎಡ್ಮ ಒರ್ಮ ವರ್ಷ ಆಂಡ್.
ಒರ್ಂಬ ವರ್ಷ ಆಂಡ್.
ಅಂದ ಅಂದ.
ಈಡೆಗೆ ಏತ್ ಮೆಡ್ಲ್ ಮಲ್ತಿಪ್ಪ ಇಂಬೆ ಅಂದ ಅಂದಾಜು ಪಂಡ?
ಈಗ ಒಂಜಿ ಸಾಧಾರಣ ಒಂಜಿ 10 ಅಲ್ಪ ಎಲ್ಪ ಮೆಡಲ್ ಮಲ್ತಿಪ್ಪರೆ ಪಂಡ ಪೋಯ್ ಸರ್ತಿ ಒಂಜಿ 15 ಮೆಡಲ್ ಮಲ್ದೆ.
15 ಅಂದ್ first.
ಸರಿ ಲೆಕ್ಕ ಇಜ್ಜಿ ಅಂದ. ಒಂಜಿ ಅಜ್ಪರ್ಲ ಜಾಸ್ತಿ ಮೆಡಲ್ ಮಲ್ದೆ ಮೇಂಗ್. ಅಂದ.
ಪ್ರಾಯ ಏತಾದಿ ಪಿಂಬೆಗಿತ್ತೆ?
ಇವಾಗ ಪ್ರಾಯ ಒಂಜಿ 12 ವರ್ಷ ಆದಿತ್ತು.
12 ವರ್ಷ.
ಅಂದ.
ಸ್ವಭಾವ ಎಂಚ ಇಂಬೆ?
ಸ್ವಭಾವ ಮಸ್ತ್ ಪಾಪ ಇಂಬೆ. ಇಂಕ ಕಿದೇಟ್ ಪಾಪದಲ್ಲಿ ಪಂಡ ಪೂರ ಇರ್ಲಿಲ್ಲ ಎನ್ನ ಬಾರಿ ಜೋರ್ ಇರ್ಲಿ ಇಂಚಿನ ಕುಲ್ಲರ ಎದುರುಡು. ಇಮನೆ ಮಾತ್ರ ಒಲ್ಪಲ ಕುಲ್ಲರ ಸ್ವಲ್ಪ ನಮ್ಮ ಅವಲಿಪ್ಪ ಅಂದ್ ಅಂಚಾದ ಅಚ್ಪರ್ದು ಎಲ್ಪ ಮೆಡಲ್ ಮಲ್ತಿಪ್ಪೆ, ಸರಿ ಲೆಕ್ಕ ಇಜ್ಜಿ ಮನೆಗೆಲ್ಲ ಮೆಡ್ಲದ.
ಮೂಲ ಮಾತ್ರ ಅಲ್ಪ ಕುಲ್ಲರ. ದಪ್ಪೆರ್ಲ ಬಾರಿ ಪಾಪ ಎಕಡೆ ತೂಯೆ.
ದಪ್ಪೆರ್ಲ ಪೂರ ಪಾಪ.
ಆಕಾಶ್.
ಅಂದ್.
ಒರಿಯನೆ ಪತ್ತೊಂದು ಫೋನ್ ಬೊಕ ಐನ ಬಲ್ಲೆ ಬುಟ್ಲ ಬುಡಿಯರ್ ಪಂಡ ದಾಲ ಉಪದ್ರ ಮಲ್ಪಿ ತೂಯೆ ಬಾರಿ.
ಅಂದ್. ಅಂದ್, ಅಂದ್. ದಪ್ಪರೆಲ್ಲ ಪಾಪ, ಕಿದೇಟ್ಲ ಪಾಪ, ತಾಂಕರೆಲ್ಲ ಪಾಪ, ಪೂರ ಇರ್ಬೋದು ಪಾರೆಲ್ಲ ಬಾರಿ ಎಡ್ಡೆ ಇರುದು.
ಅಂದ್. ಇಂಬೆನೊಟ್ಟುಗು ಜೋಡಿ ಏರ್ ಭಟ್ರೆ ಇಂಬೆ ಪಂಡ ಈ ಸರ್ತಿ?
ಈ ಸರ್ತಿ 3 ಕೋಟಿ ಕಾಟಿ ಉಂಡೆಗಲ್ಲ.
ಕಾಟಿ.
ಅವೇನೆ ಸುರುಟು ಪಾಡುವ.
ಪೋಯ್ ಸರ್ತಿನ ಮೆಡ್ಲ ಏನ ಅವ್ವೇ?
ಇಮಗೆ ಇಮಗೆ ಏಜ್ ಆಯ್ನ ದಸರಾ ಕಡೆ ಕಡೆದ ಕಂಬಳ ಈ ಸರ್ತಿ ಇವಾಗ ಆಪಡ ಐಜ ಡೌಟ್ ಉಂಟು. ಅಂಚ ಅದು ಸುರುತ ಕಂಬಳಾಡ್ ಈ 10 ಕಂಬಳಾಡ್ ಎಂಕುಲು ಒಂಜಿ ಮೇಲೆ ಪಾಡುವ.
ತೂಪಾರು.
ಬೊಕ್ಕ ದೊಂಬು ಮಾರ್ಚ್ ಬೊಕ್ಕ ಎಡ್ಡೆ ಜಾಸ್ತಿ ದೊಂಬ ಅನಗ ಇಮ ಒಂತೆ ಬಂಗಾವು. ಅವು ಎಂಕುಲು ಬೊಕ್ಕ ಒಂಜಿ ಎಲ್ಲಿ ಕೊಟ್ಟಿಂಡು ಪಾಡುದು ಗಿಡ ಉಂಟು.
ಭಟ್ರೆ, ಪಂಡ್ಲೆ ಇಂಬೆನ ಒಂಜಿ ಪರಿಚಯ, ಏರು ಇಂಬೆ?
ಇಮ್ಮಿ ಚಾಂಪಿಯನ್ ಹುಟ್ಟಿ ಇಂದ್.
ಚಾಂಪಿಯನ್ ಕುಟ್ಟಿ.
ಅಂದ್. ಇಂಬೆ ಕಂಟಿನ್ಯೂಸ್ 5 ವರ್ಷ, ಜೂನಿಯರ್ 2 ವರ್ಷ, ಸೀನಿಯರ್ 3 ವರ್ಷ, ಕಂಟಿನ್ಯೂಸ್ 5 ವರ್ಷ ಚಾಂಪಿಯನ್ ಆಯ್ನ ದಸರಾ. ಇಮಗ್ ಇಮನ ಅಭಿಮಾನಿ ವರ್ಗನೇ ಕೊರ್ತಿನ ಪುದರ್ ಚಾಂಪಿಯನ್ ಬಂದ್.
ಕುಟ್ಟಿಯಿಂದ ಪುದರ್ ಇತ್ತಿನ?
ಕುಟ್ಟಿ ಕುಟ್ಟಿಂದ ಪುದರ್ ಇಮನ. ಬೊಕ್ಕ ಸುಮಾರು ಕುಟ್ಟಿಲ್ಲ ಕೂಟಾಡ್.
ಅಂದ್.
I ಬೊಕ್ಕ ಹೂ ಕೂಟಿ ಬಂದಾಗ ಚಾಂಪಿಯನ್ ಕುಟ್ಟಿ ಬಂದು ಮೆತ್ತೆ ಚಾಂಪಿಯನ್ ಕುಟ್ಟಿ ಆಯ್ತು ಇಮ್ಮೆ.
ಹ್ಮ್ ಹ್ಮ್
ಇವಾಗ ಇತ್ತೆ ಎರಡು ಒಂಜಿ ರಾಕೆಟ್ ಮೋಡಿ ಬಂದ್ ಬಂಜಿ ಇರುತ್ತಂಡು. ಅವು ಅನಾರೋಗ್ಯ ಒಂಜಿ ತೀರ್ಪುಂಡು. ತೀರ್ಪೋಯಿ ಬೊಕ್ಕ ಅವು ಕೊಂಡೆಟ್ಟದ ಏರು, ಕೊಳಚೂರು ಕೊಂಡೆಟ್ಟು ಸುಕುಮಾರ್ ಶೆಟ್ನ ಏರುಲ. ಇಂಬೆಲ್ಲ 2014 ಬಾರಿ ಮಲ್ಲ ಸ್ಪೀಡ್ ಪಾರ್ದ. ಲೇಸರ್ ಬೀಮ್ ನೆಟ್ವರ್ಕ್ ಸಿಸ್ಟಮ್ ಆ ಪೊರ್ತುಡು ಇಪ್ಪುಂಡ ಹುಸೇನ್ ಬೋಲ್ಟ್ ನ ರೆಕಾರ್ಡ್ ಅದಗನೆ ಬೀಟ್ ಮಲ್ದಿತ್ತು.
ಈ ಏರ್ಲು.
ಜಯಕರ್ ಮಾಡಿದ್ರು ಈ ಏರ್ಲು. ಈ ಏರ್ಲು ಬೊಕ ಜಯಕರ್ ಮಾಡಿವರ್ಲೆಗ್ ಒಂದಾತು.
ಅಂದ್.
ಅಂಚ ಮಸ್ತ್ ಸ್ಪೀಡ್ ಪಾರ್ದಿನ ಏರ್ಲು. ಪಂಡ ಇತ್ತ ಸ್ಪೀಡ್ ಎಂಚೆತ್ತನ ಪಂಡ ನೆಕಲ್ನ ಈ ವರ್ಣನೆ ಮಲ್ಪರೆ ಆಪುಜಿ. ಇತ್ತೆಲ ಮಸ್ತ್ ಜನ ಕಮ್ಲ ಪ್ರಿಯರು. ಕುಟ್ಟಿನ ರಾಕೆಟ್ ಮಾಡನ ಸ್ಪೀಡ್ ಅಂಚಿನ ಸ್ಪೀಡ್ ಕಂಬಳ ಕೂಟಡೆ ಇದ ಮಟ್ಟ ಇಜ್ಜಿ ನನ ಇಪ್ಪರ ಇಜ್ಜಿ ಮನ್ಪೆ ಆತ್ಮಲ ಸ್ಪೀಡ್ ಬಲ್ಲಡ್.
ಕುಟ್ಟಿಲ ಮೋಡೆ.
ಮೋಡೆದ.
ಬಾವು ಸೀನಿಯರ್ ವಿಭಾಗ.
ಸೀನಿಯರ್ ವಿಭಾಗ.
ಸೀನಿಯರ್ ವಿಭಾಗ.
ಜೂನಿಯರ್ ಇತ್ತಂದ್ರೆ ಜೂನಿಯರ್ ಒಂದು 3 ವರ್ಷ ಚಾಂಪಿಯನ್ ಆಯ್ತು.
ಚಾಂಪಿಯನ್ ಆಯ್ತು.
ಸೀನಿಯರ್ ಬತ್ಬೇಕು ಕೂಡ ಒಂದು 3-4 ವರ್ಷ ಚಾಂಪಿಯನ್ ಆಯ್ತು. ಕಂಟಿನ್ಯೂ ಚಾಂಪಿಯನ್ ಎಂಬೆ ಐಕ್ ಅಭಿಮಾನಿಗಳು ಚಾಂಪಿಯನ್ ಕುಟ್ಟಿನ ಬುದರ್ ಕೊಟ್ಟಿನ.
ಈಡೆಗೆ ಬರ್ತದೆ ವರ್ಷ ನಿಂಬೆ ಒಲ್ಪಡ?
ಯಾ ಸುರು ದಿಂಚಿಲ.
ಮುಲ್ಪಡ್ದು.
ಅಂದ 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 ಎಲ್ಲಿ ದಿಂಚಿಲ. ಜೂನಿಯರ್ ಎಲ್ಲ ಏನಾಗಿಟ್ಟಾದ್ನಿ ಅವು ಪಂಡ ಬಾರ್ಕೂರ್ ಶಾಂತರಾಮ್ ಶೆಟ್ಟಿ ಎತ್ತಂಡೆ. ಅಲ್ತರ್ದ್ ಬಾರ್ಕೂರ್ ಸದ್ದಣ್ಣಗೆ ತೊಂಡೆ ಅಲ್ಪರ್ದ್ ಯಾನ್ ಕಂತದ ಕಠಿಣ ಸುರೂತ ಕಂಬ್ಳಡೆ ಫಸ್ಟ್ ಮೆಡಲ್ ಮಲ್ತು ಕೊಡ್ತೀನಿ ಬ್ಯಾಂಕ್.
ಹಾ ಹಾ ಅಂಚ ಇರ್ ಪಂಡಿತರು ಏರೆಗ್ ಬಾರಿ.
ಬಾರಿ ಎನ್ನ ಮಾರಿ ಬೋಕೆದವ್ರು ಎಂಕ್ ಮಾತ್ರ ಎನ್ನ family medal ಅನ್ಪಂಡ ಬಾರಿ ಖುಷಿ.
ಎನ್ನ family ಅಂದೆ ಓಕೆ, ಏರೆಗ್ ಹೈಯೆಸ್ಟ್ ಮೆಡಲ್ ಮಲ್ತಿ ಕೊರ್ನ?
ಹೈಯೆಸ್ಟ್ ಮೆಡಲ್ ಮಲ್ತು ಎಂಕ್.
ಚಾಂಪಿಯನ್ ಕೊಟ್ಟಿ.
ಚಾಂಪಿಯನ್ ಕೊಟ್ಟಿ.
ಸ್ವಭಾವಡಂತೆ.
ಸ್ವಭಾವ ಅಂತ ಅಗ್ರೆಸಿವ್, ಬಾರಿ ಜೋರು ಜೋರು.
ದಪ್ಪೆರ ಬುಡ್ಪುಜೆ ಅಕಡೆ.
ದಪ್ಪರ ಅಂದ ಸುಲಭ ಅಜ್ಜಿ ದಪ್ಪರ ಲಂಚನೆ.
ಜನಲ ಬಾರಿ ಓ, ಮರಗಟ್ರೆ.
ಮರಗಟ್ರೆ ಲಂಚನೆ. ನುಗ ಬಲ್ಪುನ್ ಲಂಚನೆ ಪೂರ ಇವೇನೆ ಪೂರ.
ಪೂರ.
ಅಂದ ಅಂದ ಅಂದ್.
ಅಂಚ.
ಮಸ್ತ್ ಮೆಡಲ್ ಮಲ್ತು ಕೊಡ್ತೇನೆ.
ಅಂದ್ ಈ ಸರ್ತಿ ಎಂಬೆ.
ಅಂದ ಆ ಓಡ ಒಂದು ಆಸೆ.
ಅಂದ್ ಅಂದ್.
ಅಂದ್.
ಇಂಬೆಗೆ ಜೋಡಿಯರು ಭಟ್ರ ಪೋಯ್ ಸರ್ತಿ ಇಂಬೆಗೆ ಜೋಡಿ.
ಇವಾಗ ಎಲ್ಲಿ ಕುಟ್ಟಿ ಇತ್ತಂಡೆ. ಬೊಕ ಇಮ್ಮನ ಸ್ಪೀಡ್ ಗಾಯ ಬತ್ತಜಿ. ಈ ಸತಿ ಬರುವೆ ಉಂಟು ತೂಕ ಅಂಚ ಅಂದ ಅಂದ. ಪಾಂಡು ಬಂಡು.
ಚಾಂಪಿಯನ್.
ಅಂದ್ ಕಂಬಳದ ಪ್ರತಿ ಒರಿಯಾಗ್ಲ ಚಿರಪರಿಚಿತ ಬುದರ್.
ಅಂದ್.
ಪಾಂಡು ಒಂದು ಇವಾಗ ಮಸ್ತ್ ಅಭಿಮಾನಿ ಇದ್ದಾರೆ.
ಅಂದ್.
ನಮ್ಮ ಇಂಡಿಯನ್ ಮಾತ್ರ, ಫಾರಿನ್ ಮಸ್ತ್ ಅಭಿಮಾನಿ ಇದ್ದಾರೆ. ಸುಮಾರು 200 ಜನ, ಸುಮಾರು 203 ಮೆಡಲ್ ಮಲ್ತೆ ಬಲ್ಲದ ಮಲ್ಲೇಟ್, ಬಲ್ಲದ ಎಲ್ಲಿಟ್.
ಹ್ಮ್ ಹ್ಮ್
ಅಂಚದ ಮಲ್ಲ ಮಲ್ಲ ಪುದರ್ ಕಂಬಳಾಡ್ ಮರಿ ತಾಡುವೆ. ಇತ್ತೆಲ್ಲ.
ಬಂಡ ಇತ್ತೆ ಪಾರುಜೆ.
ಇತ್ತೆ ಪಾರ್ಜೆ ರಿಟೈರ್ಡ್.
Retired.
ಕುದಿಟ್ ಒಂಜಿ ಎರಡು ಮೂರು ಸುತ್ತು ಗಿಡವ. ಎರಡು ಮೂರು ಸುತ್ತು ಅವೇ ಸ್ಪೀಡ್ ಬಾರುವೆ ಇತ್ತೆಲ್ಲ. ಬೊಕ್ಕ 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 ಏಜ್ ಫ್ಯಾಕ್ಟರ್ ಆಗಿ ಪಾರ್ರೆ ಆಪುಚಿ.
ಅಂದ್.
ಅಂಚಾದ ಇಪ್ಪ ಎಂಕ್ ಗಿಡ ಉನ್ಲಜ್ಜಿತ್ತೆ ಬಂದಂಡ ಎಂಕ್ಲ ಇಂಜಿ ವೆಟರ್ನರಿ ಡಾಕ್ಟರ್ ಬಂದಿತ್ತೇರು. ಎಂಚ ಬಂದಂಡ ಏಜ್ ಆಯನ ನಾನು ಗಿಡ ಹೊಡ್ಚಿ ಬಂಡ ಹಾರ್ಟ್ ಅಟ್ಯಾಕ್ ಆಪನ ಚಾನ್ಸ್ ಉಂಡು ಒಂದು ಪಾರ್ನಗ ಬಂದಿತ್ತೇರು.
ಅಂದ್.
ಅಂಚಾದ ಎಂಕ್ಲಿತ್ತೆ ಗಿಡ ಒಂದಿಚ್ಚ. ಒಂಜಿ ವೇಳೆ ಆರ್ ಪಣ್ಣಕ್ಕೆ ದಾಲ ಆದ್ ಪೋಂಡ ಎಂಕ್ಲೆಗ್ ಒಂಜಿ ಕ್ಷಮೆನೆ ಇಜ್ಜಿ.
ಅಂದ್ ಅಂದ್.
ಅಂಚ ಅಂದ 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 ಗಿಡ ಹೊಚ್ಚಿ ಬಾರಿ ತಾಡುವೆ ಕಿದೆಟ್ಲ.
ಅದಕ್ಕೋಸ್ಕರ
ಅಂದ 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 ಪೂರ ತಾಡು.
ಇಂಬೆಗೆ ತಪ್ಪೇರು ಪೂರ ದಾಲಿ ಜೊತೆ ಬಟ್ ಇಂಬೆ ಪಂಡ ರೆಸ್ಟ್ ಆಗಿ.
ಅಂದ ಅಂದ ಒಂತೆ ನಡಪಾವ.
ಪಾರುಜೆ ಪಂಡ.
ಸ್ವಿಮ್ಮಿಂಗ್ ಮಲ್ಪಾವ. ನಡಪಾವ.
ಅವು ಪೂರ ಉಂಟು.
ಎಕ್ಸರ್ಸೈಸ್ ಪೂರ ಕೊರ್ಪ.
ಅವು ಪೂರ ಉಂಟು.
ಪಿದ ಕಟ್ಟುವ, ಸ್ವಿಮ್ ಮಲ್ಪ, ಬೊಕ ಕೂಡು ಅಂಚೆನೆ ಪಂಡ ಈ ಬೇತೆ ಇರ್ಲಿಗೆ ಪೋಂಡ ಅದೇ.
ಪಾರುಜೆ ಬಣ್ಣದ ಲೈಟ್ ವ್ಯತ್ಯಾಸ ಇಜ್ಜಿ.
ಹೆಚ್ಚು ಹೆಚ್ಚು ಹೆಚ್ಚು.
ಇಂಬೆ ಈಡೆಗೆ ಎಪ್ಪ ಬತ್ತೆ ಭಟ್ರೆ ಇಂಬೆ ಈ?
ಇಡೀ 2013.
13.
ಒಂದು ಯಾನ ವಿಶ್ವನಾಥ್ ಶೆಟ್ಟರ್ ಬಂದ ಮತ್ತೀನಿ.
ಕರಿಂಜೆ.
ಮೂಡ್ಬಿದ್ದೆ ಕರಿಂಜೆ ವಿಶ್ವನಾಥ್ ಶೆಟ್ಟಡ. ಆರು ಕಂಬಳ ಉಂತಾವನ ಪೊರ್ತುಡು ಯಾನ್ ಪದ.
ಎಡೆ ಪದ. ಈರೆಗೆ ಏತ್ ಮೆಟ್ಲು ಮಲ್ತ್?
ದುಡ್ಡು ಕೊಟ್ಟು ಇಂಕ ಮಸ್ತ್ ಮೆಟ್ಲು ಮಲ್ದೆ, ವರ್ಷ ಎಲ್ಲ ಮೆಟ್ಲು ಮಲ್ದೆ. ಎವರೇಜ್ ಒಂಜಿ ನಾಲ್ ಐನು ನಾಲ್ ಐನು ಮೆಟ್ಲು ಮಲ್ತೊಂದೇ ಇರ್ಲಿ ಅಂತ.
ಇಂಬೆ ಲಾಸ್ಟ್ ಗಿತ್ತ ಈರ್ನ ಪುದಾರ್ಡ್ ಪಾರದನೆ ಅಂಬೆ ಪಾಂಡು?
2014 ಅತ್ತೆ ಎನ್ನ ಪುದರ್ ಕಂಟಿನ್ಯೂ ಪೋಯಿ ವರ್ಷ ದುಂಬು ವರ್ಷ ಮುಟ್ಟಲು ಇಮ್ಮೆ ಮೆಟ್ಲು ಮಲ್ದೆ.
ಪಾರನ ಇತ್ತೆ?
ಪಾರನ ಇತ್ತೆ.
ಏತ್ನೇ ವರ್ಷ ನಿಂಬೆ ಪಾರನ ಉಂತಾದ?
ಉಂತಾದ ಪೋಯಿ ವರ್ಷ ಒಂಜಿ ಮಾತ್ರ ಉಂತಾಯ ನಿಂಗಳು.
ಐಡ್ದು ಪಾರೊಂದು ಇತ್ತೆ.
ಪಾರೊಂದು ಇತ್ತೆ, ಮೆಡ್ಲ್ ಮಲ್ದೆ.
ಮೆಡ್ಲ ಮಲ್ತೆ.
ಮೆಡ್ಲ್ ಮಲ್ದೆ ಅಂದ ಅಂದ.
ಭಟ್ರೆ, ಪನ್ಲೆ ಇಂಬೆನ ಪರಿಚಯ.
ಇಂಬೆ ಮುಖೇಶ್ ಬಂದ್.
ಮುಖೇಶ್.
ಅಂದ್. ಎರಡು ದುಮ್ಮುಂಜಿ ಮುಖೇಶ್ ಎತ್ತನ ಜೂನಿಯರ್ ಏರು ಗಿಡಪ್ಪನಾಗ. ಅವಕ ಸೀನಿಯರ್ I ಬೊಕ್ಕ ಏನಪ್ಪ ಜೂನಿಯರ್ ಬಡಕಾಯ್ದಾಗ್ಲೆ ಮಾರದಿತ್ತ. I ಬೊಕ್ಕ ಬತ್ತಿನ ಇಯರು ಸಾಧಾರಣ ಮುಖೇಶನ ಶೇಪಡೆ ಉಂಡು. ಅಂಚ ಅವಿ ಐತನೇ ಶೇಪು. ಅಂಚ ಅದು ನೆಕ್ಕಲ ಮುಖೇಶ್ ಎಂದು ಪುದರ್ದೀನಿ. ಬೊಕ್ಕ ಒಂಜಿ ಕಮಲಗೂಡ ಒಂಜಿ ಲೆಜೆಂಡ್ ಇಯರ್ ಉಂಡು ಮುಖೇಶ್ ಎಂದು.
ಕಾರ್ಕಳ ಮುಖೇಶ್.
ಕಾರ್ಕಳದ ಜೀವನದಾಸ್ ಅಡ್ಡೆ ಅಂತ ಇದ್ದ ಮುಖೇಶ್ ಇಂಕ ಬಾರಿ ಮೋಕೆದೇರು.
ಇರೆಗ್ಲ?
ಎಂಕ್ ಬಾರಿ ಮೋಕೆ ಬಂಡ ಮಸ್ತ್ ಮೋಕೆ ಇಂಕ ಇಟ್ಟ. ಎನ್ನ ಈ ಈತಿ ಎರ್ಲೆಡ್ಲ ಜಾಸ್ತಿ ಮೋಕೆ ಇಂಕ ಇಟ್ಟ. ಬೊಕ್ಕ ಇಂಕ ಒಂಜಿ ವರ್ಷ ಒಂಜಿ ಸುಮಾರು ಕಂಬಳ ಮೆಡ್ಲ್ ಮಲ್ತು ಹೊರ್ತರು ಇಂಕ ಒಟ್ಟು ಗಿಡದಿತ್ತ.
ಓಪುರ.
ಕಾರ್ಕಳಲ ನಂದಳಿಕೆ ಅಲ್ಲ ಇಂಕ ಒಟ್ಟು ಗಿಡದಿತ್ತ. ಎಂಕಲ್ನ ಪಾಂಡುಗು ಆ ಮುಖೇಶನ್ ಪಾಡ್ದು ಗಿಡ ಸುಮಾರು ಪುತ್ತೂರುಡು ಮಿಯಾರಡು ಸುಮಾರು ದಿಕ್ಕ ಮೆಡ್ಲ್ ಮಲ್ದ.
ಹಾ, ಹಾ, ಹಾ.
ಅಂಚ ಅಂದ ಒಂಜಿ ಉಂದೆಟ್ ಬೊಕ್ಕ ಇಂಬೆ ಮುಖೇಶ್ ಬಂದ್ಪುನ ಒಂಜಿ ಪುದರ್ಡ್ ಕೊಂಚ ಒಂಜಿ ಪ್ರೀತಿ. ಅಂಚ ಅದು ಈ ಪೊಯ್ ಸರ್ತಿ ಅನ್ ಸಾಧಾರಣ ಈ ಟೈಮ್ ಮರಿಯಲ್ ಪದ ಮಾತ್ರ ಕಟ್ ಮಾಡಿದ್. ಮುಖ ಪುದರ್ ಬೊಕ ಮುಖೇಶ್ ದಿಕ್ಕಂದ ಮುಖೇಶ್ ಪುದರ್ ಎಂಕ್ಲೆ ಲಕ್ಕಿ ಪುದರ್ ಲವ್.
ಹಾ, ಹಾ. ಪ್ರಾಯ ಆಯ್ತು ಅದಿ ಪಿಂಬೆ?
ಒಂದ್ ಬಂದ್ ಲತ್ತಿಯರು ಒಂದು ಸೀನಿಯರ್ ಆದ್ ಒಂಜಿ ವರ್ಷ ಏನಾತಿ.
ಹಾ ಹಾ
ಲಾಸ್ಟ್ ಇಯರ್ ಒಂಜಿ ಕೂಲಿ ಇತ್ತುಂಡು ಕಂಡೆ ಕಂಬಳ ಮುಟ್ಟದ. ಬೊಕ ಸೀನಿಯರ್ ಸೀನಿಯರ್.
ಮೆಡ್ಲ್ ಏತ್ ಮಲ್ತೆ ಭಟ್ರೆ?
ಒಂದು ಮೆಡ್ಲ್ ಪೋಯ್ ಸರ್ತಿ ಎಂಚಿನ ಬಂಡ ಎಂಕಡ ಮಸ್ತ್ ಮುಜ್ಜೊತೆ ಪೋಪುನ ದಸರಾ ಇಂಬಾಗ್ ಎಂಕಲ್ನ ಎ ಇರ್ಲು ಒಂದು ಬಿ ಒಂದು ಸಿ ಸಿ ಎದಿ ಬಂದಿತ್ತು ಎಂಕ್ಲೆ.
ಏರ್ ಮುಖೇಶ್ ಬುಕ್ಕ?
ಮುಖೇಶ್ ಬೊಕ ಪೂರ ಇರ್ಲಿತ್ತ. ಎಂಕಲ್ನ ಎಲ್ಲಿ ಗುಟ್ಲ ಪಾರದಿತ್ತು, ರಾಜಗೆಲ್ಲ ಪಾರ್ದ. ಅಂಚ ಒಂಜಿ ಸರ್ತಿ ಚಾಂಪಿಯನ್ ಗುಟ್ಟಿಗೆಲ್ಲ ಪಾರ್ದಿತ್ತ. ಅಂಚ ಎಲ್ಲಿ ರಾಜಗೆಲ್ಲ ಪಾರ್ದಿತ್ತ. ಅಂಚ ಐಕೆ ಐಕೆ ಪೂರ್ಣ ಇನ್ನಕ್ಕೆ ಬುಡುಗೋಡ ಆಪುಂಡು.
ಅಂದ್ ಅಂದ್.
ಅಂಚ ಪೋಯ್ ಸರ್ತಿ ಕಕ್ಕೆ ಬದೋಡು ಮೋಳೊಟ್ಟು ಫಸ್ಟ್ ಮೆಡಲ್ ಮಲ್ದೆ ಮೇ. ಐತ ನೆಕ್ಸ್ಟ್ ಬೆಂಗಳೂರು ಫಸ್ಟ್ ಮೆಡಲ್ ಮಲ್ದೆ.
ಬೆಂಗಳೂರು ಇಂಬೆಲ?
ಬೆಂಗಳೂರು. ಐಬಕ್ ಒಂಜಿ ರಡ್ಡು ಓಲಾ ಸೆಕೆಂಡ್ ಮಲ್ದೆ. ಸೆಕೆಂಡ್ ಬಂದಂಡ ಫಸ್ಟ್ ಸೆಕೆಂಡ್ ಇಂಜಿ ದೇಮಂಡ ಫೈನಲ್ ಎಂಕಲ್ನ ರಡ್ಡು ಜೊತೆ ಎಲ್ಲ ಫೈನಲ್ ದಸರಾ.
ಅಂದ್ ಅಂದ್.
ಒಂಜಿ ಫಸ್ಟ್ ಒಂಜಿ ಸೆಕೆಂಡ್ ಆವಡೆ. ಅಂಚ ಅಂಚ ಒಂಜಿ ನಾಲೈದು ಮೆಡಲ್ ಮಲ್ದೆ ಪೋಯ್ ವರ್ಷ.
ಬೊಕ
ಈ ಸರ್ತಿ ಜಾಸ್ತಿ ಮಲ್ಪೆ ಬಂಡ ಈ ಸರ್ತಿ ಮಾ ಬಲಿಷ್ಠ ಆತೆ. ಇದು ಪೋಯ್ ಸರ್ತಿ ತಾಡೊಂದಿತ್ತು. ಇದು ಬಾರಿ ತಾಡುವೆ.
ಸ್ವಭಾವದಂತೆ ಜೋರು.
ಜೋರುಲ್ಲೆ ಜೋರುಲ್ಲೆ, ಮಸ್ತ್ ಜೋರುಲ್ಲೆ, ಚೂರತ್. ಮಸ್ತ್ ಜೋರುಲ್ಲೆ.
ಅಂದ್.
ಒಂದು ಪಾಂಡು ಬಲಿಟ್ ಕಟ್ಟನೆ ದಸರಾ ನಾನೇ ಗೊತ್ತು ಜಂಗ್ಲಿಗೆ. ಅಂದ್ ಪಂಡ ಪಾಂಡು ಮಸ್ತ್ ತಾಂಡ ಇರು. ಆಯ್ತಾ ಬಲಿಟ್ ಅವೇನೇ ತೂಂದಿಪ್ಪುಡು ಜನకు ಬಂದಾಗ ಅವು ತಾಡುಂಡು. ಅಂಚನೆ ಎಲ್ಲ ಆದಿಪ್ಪುನ ಚಾನ್ಸ್ ಉಂಟು. ಒಂಜಾಯ್ತ ಸ್ವಭಾವನ ಎಗ್ರೆಸಿವ್ ಗೊತ್ತುಜಿ ಅಂದ್.
ಅಂಚ. ಅವೇ ಮಸ್ತ್ ಸರ್ತಿ ಇರೆಗ್ ಸಾಲ ಗಿಡ್ದಾರ ಬುಡ್ದು ಕೊರ್ದು ಮೆಟ್ಲು ಕಮ್ಮಿ ಆತದೆ.
ಅಂದ್ ಅಂದ್ ಅಂದ್. ಇಮೆ ಎಲ್ಯ ಗುಟ್ಟಿ ಇಂದ್.
ಎಲ್ಲೆ ಕುಟ್ಟಿ. ಆಯ್ ಚಾಂಪಿಯನ್ ಕುಟ್ಟಿ ಇಂಬೆ
ಇಮೆ ಎಲ್ಯ ಗುಟ್ಟಿ. ಇಮೆ ಇಂಚ ಬಂದಾಂಡ ಜು ಆಜಿ ಪರೋಟು ಇಪ್ಪುನಗನೆ ಮಾರೂರು ಬಿರ್ನೊಟ್ಟು ಒಂದು ಆಜಿ ಪರೋಟು ಇಪ್ಪುನಗನೆ ಎಂಕಲ್ಲ ಮೋಡ ಪಾರ್ದು ಸುಮಾರು ಮೆಡ್ಲು ಅಂದ. ಪಂಡ ಆರಡ ಯಾನ್ ಕೇಂಡದು ಆರು ಪಂಡಿತೇರು ನಿಕಲ ಮೋಡೆ ಎಡ್ಡೆ ಇರುತ್ತ ಬೊಕ್ಕ ಮಲ್ಲ ಸ್ಪೀಡ್ ಇರುತ್ತ ಎನ್ನ ಬಾಲೆ ಕಂಜಿ ಪಾರ ಪೂರ ಪಂಡಿತೇರು. ಅಂಡಲೆ ನಾನು ರಿಕ್ವೆಸ್ಟ್ ಮಲ್ತದ್ದು ಎಂಕೊಂಜಿ ಪಾರು ಪಾರು ಒಂಜಿ ಪಾರ್ನ ದೇಕಿ ಬರ ತೂದು ಮೋಡದೊಟ್ಟು ಪಾರು ಒಂದಿತ್ತು ಬೊಕ್ಕ ಫಿನಿಶಿಂಗ್ ಮಲ್ಲ.
ಓಕೆ ಓಕೆ
ಅಂಚ ಅದು ಮೋಡನೊಟ್ಟು ಪಾರ್ದು ಈಗ ಸುಮಾರು ಆ ವರ್ಷ ಪೋಯ ವರ್ಷ ದುಂಬದ ವರ್ಷ ಮಸ್ತ್ ಮೆಡಲ್ ಮಲ್ದ.
ಹ್ಮ್ ಹ್ಮ್
ಬೊಕ ಸಾಧು ಸ್ವಭಾವ.
ಸಾಧು ಸ್ವಭಾವ.
ಈತ ಮಲ್ಲ ಎರು ಅಂಡಲ ಮಲ್ಲ ಪೋಖ್ರಿ ಗಿರಿದಾಲ ಹಚ್ಚಿ ಬೊಕ ತಿನ್ ಪ್ಲೇಟ್ ಲಂಚನ್ ಏನ ಮಂಡಲ ತಿನ್ಬೋಡು. ತಿನ್ ಪ್ಲೇಟ್ ಒಂಜಿ ಮಲ್ಲ ಉಂಟು ಪ್ಲಸ್ ನೆಟ್. ಬೊಕ ದಪ್ಪರೆಲ್ಲ ಚೂರು ಬೊಕ ಗಂತ್ರ ಒಂಚೂರು ಮೈನಸ್ ಉಂಟು ನೆಟ್. ಎಂಚ ಮಂಡ ಈಗ ಕೇನೆಡ್ಲ ಒಂದು ಜೆಪ್ಪುನು ಒಂಚೂರು. ಅಂದ ಅವು ಒಂಜಿ ಅವು ಕಂಬಳದ ಎರ್ಲೆಡ್ ಆ ಸ್ವಭಾವ ಇಪ್ಪರ ಬಲ್ಲಿ.
ಲೇಟ್ ಆಂಡ ಅಂತ ಕಷ್ಟ.
ಲೇಟ್ ಅಂಡ ಮಸ್ತ್ ಉಂಡು. ಅಂದ ಅಂದ ಅಂದ್ ಅವು ಈ ಎದುರು ಪಾಲ್ದಗಳು ಐತ ಬೆನಿಫಿಟ್ ತೊಗೊಂಡ್ರು ದಯ ಬಂದಂಡ ಒಂದು ಜೆಪ್ಪುಂಡು ಬಂದು ಗೊತ್ತಿದ್ ಬೊಕ್ಕ ಮಸ್ತ್ ಬೊರ್ತು ಮಲ್ಪೇರು. ಅಂಚ ಅದಕ್ಕೆ ಕೆಲವು ಮೈನಸ್ ಆತಂಡ. ಈ ಸರ್ತಿ ತೂಕ ಪಂಡ ಪೋಯ್ ಸರ್ತಿ ಜೂನಿಯರ್ ಸೀನಿಯರ್ ಬತ್ತಿನ ನೀರು. ಅಂಚ ಅದು ಈ ವರ್ಷ ಒಂಜಿ ಕರೆಕ್ಟ್ ಆವು ಧೈರ್ಯ ಪಾರ್ ಒಂದು ಉಂಟು. ಪೋಯ್ ಸರ್ತಿ ಸುಮಾರು ಮೆಡಲ್ ಬಂದ್ರೆ ಒಂಜಿ ಒಂಜಿ 5 ಮೆಡಲ್ ಬಂದ್ರೆ ಪೋಯ್ ಸರ್ತಿ.
ಏತ್ ಮಲ್ತಿಪ್ಪೆ ಅಂದ್? ಟೋಟಲ್ ಏತ್ ಮಲ್ತಿಪ್ಪೆ ಈರೆಗ್?
ಟೋಟಲ್ ಮೋಡನೊಟ್ಲ ಮೆಡಲ್ ಬಂದಡ ಒಂಜಿ ನಾಲೈನ್ ಆಜ್ ಬಂದಡ.
ದುಂಬ್ ಪಂಡರ್ ಮೋಡ ನೊಟ್ಟುಗ್ಲ.
ಪೋಯ್ ಸರ್ತಿ ನಾಲೈನ್ medal second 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 ಬಂಡ ಫಸ್ಟ್ ಎಂಗ್ಲು ಐಕೆ ಮಾತಾಡಿದ್ದೀನಿ ಏಕೆ ಒಂದು ಈಪ್ನಾಗ ಎರಡನೇ ನಂಬರ್ ಸೆಕೆಂಡ್.
ಜನ ಮೊನ್ನೆ ಮಂಗಳೂರು ಬಿ ಎ ಬಿ ಆದಿಪ್ನಾಗ ಇಂಬೆಗ ಆತನ.
ಇಂಬೆಗ. ಇಮೇಲ ಮುಖೇಶ್ ರತ್ನ.
ಮುಖೇಶ್. ಮುಲಿಪ್ನ ಇರ್ಕ್ಲೆ ಮಾತ ಸರ್ತಿ ಒಂಜೊಂಜಿ ಮೆಟ್ಲು ಮಾತ್ರ.
ಊರಿಗ್ಲ ಮೆಡ್ಲ್. ಕುಟ್ಟಿ ಒಂಜಿ ಆತಜಿ.
ಈ ಕುಟ್ಟಿಗೆ,
ಕುಟ್ಟಿ ಚಾಂಪಿಯನ್ ಕುಟ್ಟಿಗೆ ದಾಯಗ ಆತಜಿ ಬಂದಂಡ. ಬೆಂಗಳೂರದ ಕಂಬಳ ಎಂಕ್ಲು ಏನು ಬುಡುಗೋರಿಯ ಐಬ ಒಂಜಿ ಐನಾಜಿ ಕಂಬಳ ಎಂಕ್ಲೆಗೆ ಬುಡುಗೋರಿ ಅದಕ್ಕಂಡು.
ಇರ ಫೇವರಿಟ್ ಇರ್ಬೇಕು.
ಅಂದ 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 ಅಂಚ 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 ಅದು ಏನಾದ್ರು ಬರಲ್ಲ ಈ ಬುಡ್ ಕೊರಡೆ.
ಅದೇ ಬೇಜಾರಾದಿಪ್ಪಿ.
ಅಂದ ಅಂದ ಮಸ್ತ್ ಆತಂದ ತುಕ ಈ ಸರ್ತಿ ಉಂಡು ಪಾರೆ ತುಕ ಅಂದ್.
ಓಕೆ.
ಇವೆ ತೂವಾರೆ ಮಹಾಬಲಿಷ್ಠ ಅಂಡಲ ಸ್ವಭಾವ ಬಾರಿ ಸಾದಿ ಇರುದು. ಅಂದ್ ಇಜಿಂದಂಡ ಈತ ಮಲ್ಲ ಇರುತ್ತ ಮುಟ್ಟ ಈತ ಬರಿಯ ಕುಲ್ಲರೆ ಸುಲಭ ಇಜ್ಜಿ ಬುಡ್ಪುಜ ಇರ್ಲು ಅಂದ್ ಒಂದು
ಅಂದ್. ಪ್ರಾಯ ತಾರೀಕು ಬೆಲ್ಲ ಲತ್ತೆ ಲತ್ತೆ.
ಮಸ್ತ್ ಲತ್ತ ಮುಖೇಶ್ ಅದು ಒಂಜಿ ವರ್ಷ ಮಲ್ಲ ಅತ್ತೆ.
ಆತೆ,
ಆತೆ ಲತ್ತಿಯರ್ ಒಂಜಿ ವರ್ಷ ಸೀನಿಯರ್ ಆದ 2 ವರ್ಷ ನಿಂಬೆ. ಅಂದ್.
ಭಟ್ರೆ, ಇಂದು ಈ ಎರುತ್ತ ಬಗ್ಗೆ ಅತ್ತಿತ್ತೆ.